ಹೇಗಿದೆ ಅಮ್ಮಂದು ಕಂಡೀಷನ್?
ಹ್ಞೂ
ಏನ್ ಹೇಳಿದ್ರು ಡಾಕ್ಟರು?
ಅಲ್ಲ, ಈಗ ನೋಡ್ಕೊಂಡು ಬಂದೆ. I C ಯುಗೆ ಶಿಫ್ಟ್ ಮಾಡಿದ್ದಾರೆ.
ಹ್ಞೂ
ವೈದ್ಯರು ಹೇಳಿದ ಹೇಳಿದ ಪ್ರಕಾರ it is completely all right ಅಂತ ಹೇಳಿದ್ರು. ಆಮೇಲೆ ನಾನು ಹೋಗಿ ಮಾತಾಡಿದಾಗ ಅವರು ನನ್ನನ್ನು ಗುರುತಿಸಿದ್ರು,
ಹ್ಞೂ
ಹ್ಮ್.
ಮಾತಾಡ್ಸಿದ್ರು. ಅಂದರೆ ಮಾತಾಡ್ಸ್ಲಿಲ್ಲ, ಅವ್ರಿಗೆ ಪೈಪ್ ಇದು ಹಾಕಿದ್ರು. But she is completely all right, she will come back normally ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದೇ ನಮ್ಗೊಂಥರ ಸಮಾಧಾನ ಆಗಿದೆ. ಯಾಕಂದರೆ ಬೆಳಗಿನಿಂದ ನಿಮ್ಮ ವಾಹಿನಿಗಳಲ್ಲೆಲ್ಲ ನೋಡ್ತಾ ಇದ್ದೆ, ಅವ್ರು ಅಡ್ಮಿಟ್ ಆಗಿದ್ದಾರೆ, ಅವ್ರು ಎಲ್ಲೂ ಸಿಗ್ತಿರ್ಲಿಲ್ಲ.
ಹ್ಞೂ
ಆ ರಘುಗೆ ಅದೇ ಹೇಳ್ತಾ ಇದ್ದೆ, ಯಾವ ನಂಬರ್ ಎತ್ತುತ್ತಾ ಇಲ್ಲ, ನಮ್ಗೆ ಯಾರೂ ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ, ಏನಾಯಿತು ಏನಾಯಿತು, ಹೆಂಗಾಗಿದೆಯೋ ಏನಾಗಿದೆಯೋ ಏನು ನಮಗೆ ಅಪ್ಡೇಟ್ ಬರ್ತಾ ಇಲ್ಲ.
ಓಕೆ, ನಾನು ಇಲ್ಲಿ ಬೈಟ್ ತೊಗೋತೀನಿ ತಗೊಳ, ಮಾಡ್ತೀನಿ.
ಯಾರಿಗೂ ತುಂಬ ಜನಕ್ಕೆ ಅವ್ರು ಎಲ್ಲಿದ್ದಾರೆ, ಯಾವ ಹಾಸ್ಪಿಟ್ಲ್ ಅಂತ ಗೊತ್ತಿಲ್ಲ. ಸೊ ಇದು ಈ ಹುಡುಕಾಟದಲ್ಲೇ ಇದ್ವಿ. ಕೊನೆಗೆ ಶಶಿಕಲಾ ಅವರಿಂದ ನನಗೆ ಗೊತ್ತಾಯಿತು. ಆಮೇಲೆ ಇಲ್ಲಿ ಬಂದಾಗ, ಮಧ್ಯಾಹ್ನ ಬಂದು ಹೋದಾಗ ಅವರು she was in ಪ್ರೋಸೆಸ್ಸಲ್ಲಿ, ಇದರಲ್ಲಿ ಟ್ರೀಟ್ಮೆಂಟಲ್ಲಿದ್ದಾರೆ ಅಂತ ಹೇಳಿದರು. ಅವ್ರನ್ನ ನೋಡೋಕ್ಕಾಗಲ್ಲ ಅಂತ ಹೇಳಿದರು. ಈಗ I C you ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ. ಡಾಕ್ಟರ್ ಹೇಳಿದ ಪ್ರಕಾರ ನಮ್ಗೆ ಭಾಳ ಸಮಾಧಾನ ಆಯಿತು. She is completely all right, she'll be she'll come back normally ಅಂತ. ಸೊ ಸಕ್ಸಸ್ ಆಗಿದೆ.
ಆಪರೇಷನ್ ಸಕ್ಸಸ್ ಆಗಿದೆ. ಓಕೆ.
ಅವ್ರ ಕುಟುಂಬಸ್ಥರನ್ನ ಯಾರಾದರೂ ಮಾತಾಡ್ಸೋ ಪ್ರಯತ್ನ.
ಅದಾದ ಅವ್ರ ಮಗ ಒಬ್ಬ ಗೊತ್ತು, ಅವ್ನು ಬರ್ತಿದ್ದಾನೆ, ಬರ್ ಇನ್ನೇನೇನು ರೀಚ್ ಆಗ್ತಾನೆ ಪುರೋಹಿತ್. ನಮಗೆ ಕಂಪ್ಲೀಟ್ಲಿ ಆಲ್ ರೈಟ್ ಅನ್ನೋದೊಂದೇ ಅಷ್ಟೇ ನಮ್ಗೆ ಒಂದು ಸಂತೋಷ ಕೊಟ್ಟಿರೋದು. ರಘು ಒಬ್ಬ ಗೊತ್ತು, ಅವ್ರು ಬಿಟ್ಟರೆ ಬೇರೆ ಯಾರು ಅವ್ರ ಮನೆಯವ್ರು ನಂಗೆ ಪರಿಚಯ ಇಲ್ಲ, ಅದೊಂದು ಗೊತ್ತಿಲ್ಲ.
ಹ್ಮ್ ಹ್ಮ್. ಏನ್ ಹೇಳ್ತೀರಾ ತಾರಮ್ಮ, ನಿಮ್ಮ ಅವರ ಒಡನಾಟ?
ಬಟ್ ಅದೇ.
ಏ ಹೇಮಮ್ಮ is she is always ಒಂಥರ ನಮಗೆಲ್ಲ ತುಂಬ ತುಂಬ ಅಂದರೆ ಎನ್ಕರೇಜ್ ಮಾಡೋದಾಗಲಿ, ನಮಗೆ ಸಪೋರ್ಟ್ ಮಾಡೋದಾಗಲಿ, ಅಥವಾ ಮೊನ್ನೆನೂ ಕೂಡ ನೀಲಮ್ಮ ಅವರ ನೋಡೋಕೆ ಬಂದಾಗಲೂ ಅವರನ್ನು ಅನಂತಣ್ಣ ಕರ್ಕೊಂಡು ಬರ್ತಾ ಇದ್ರು ಹುಷಾರಾಗಿ. ನಾನು ಅಫ್ಕೋರ್ಸ್ ನಿಮ್ಗೆ ಹತ್ರ ಎಲ್ಲ ಮಾತಾಡ್ತಿದ್ದೆ, ಅವ್ರ ಹತ್ರ ಮಾತಾಡೋಕ್ಕಾಗಲಿಲ್ಲ. ಮನೆಗೆ ಹೋಗಿದ ತಕ್ಷಣ ಫೋನ್ ಮಾಡಿದ್ರು. ನಾನು ಅಂದೆ, ಅಮ್ಮ ನಿಂಗೆ ನೀನು ಯಾಕೆ ಹುಷಾರಿಲ್ವಾ, ನಿನ್ಗೆ ಒಂಥರ ಇದ್ದೆ ಅಂದರೆ, ಇಲ್ಲ ನನ್ನ ಮಗನ ಜೊತೆ ಇಷ್ಟು ದಿನ ಇದ್ದೆ ನಾನು ಅಲ್ಲಿ, ಅವನ ಜೊತೆ ಕಳೆದು ಬಂದೆ, ಅದಕ್ಕೋಸ್ಕರ ಸ್ವಲ್ಪ ಸುಸ್ತಾಗಿತ್ತು ಅಷ್ಟೇ. ಬಟ್ ಏನೂ ಆಗಲ್ಲಪ್ಪ, ಚೆನ್ನಾಗಿದ್ದಾರೆ ಅನ್ನೋದೇ ಸಮಾಧಾನ.
Thank.
ನಾಳೆ ಹೊರಟಿದ ತಕ್ಷಣ ನಿಂಗೆ ಸಾರಿ ಕಣೋ, ಸಾರಿ.